ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತಿನ ವೀಡಿಯೋ ನೀವು ತಮ್ಮೆಲ್ಲಲ್ಲಿ ನೋಡಿರ್ಬೋದು, washing machine cleaning. Washing machine ಹೆಂಗಪ್ಪ ಕ್ಲೀನ್ ಮಾಡ್ಕೊಳ್ಳೋದು? ಯಾವಾಗಲೂ ಬಟ್ಟೆ ವಾಸನೆ ಬರ್ತಾಯಿರುತ್ತೆ, ಹೆಂಗೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ರು ಕೈಯಲ್ಲಿ ಒಗ್ದಂಗೆ ಫ್ರೆಶ್ ಅನ್ಸಲ್ಲ ಅಂತೀರ. ಅದೆಲ್ಲ ಸುಳ್ಳು. ನಾವು ವಾಷಿಂಗ್ ಮಿಷಿನ್ ಕ್ಲೀನಾಗಿ ಇಟ್ಕೊಂಡ್ರೆ ನಾವು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಒಗೆದ್ರು ಕೂಡ ಫ್ರೆಶ್ ಆಗೇ ಇರ್ತವೆ ಬಟ್ಟೆ. ನಾನಂತೂ ವಾಷಿಂಗ್ ಮಿಷಿನಲ್ಲೇ ಒಗೆಯೋದು, ಕೈಯಲ್ಲಿ ಬಟ್ಟೆ ಒಗೆಯಲ್ಲ. ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಒಗೆಯುವಾಗ ಹೇಗೆಲ್ಲ ನಾವು ವಾಷಿಂಗ್ ಮಿಷಿನ್ನ ಕ್ಲೀನ್ ಮಾಡ್ಕೋಬೇಕು ಅಂತ ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಹಾಗೆ ನಾನು ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕ್ ಕೊಟ್ಟು ಒಂದು ಸಬ್ಸ್ಕ್ರೈಬರ್ ಆಗಿ ಒಂದು ಆಲ್ ಬಟನ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ನಾವು ಮಾಡೋ ವೀಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಒಂದು ಹೈಪ್ ಅಂತ ಸೆಲೆಕ್ಟ್ ಆಗುತ್ತೆ. ನೀವು ಲೈಕ್ ಕೊಟ್ಟ ತಕ್ಷಣ ಹೈಪ್ ಅನ್ನೋದೊಂದು ಶೋ ಆಗುತ್ತೆ ಮೆಸೇಜ್ ಮಾಡೋ ಜಾಗದಲ್ಲಿ. ಅದನ್ನು ರೈಟ್ ಸೈಡ್ಗೆ ಲೆಫ್ಟ್ ಸೈಡ್ಗೆ ಎಳೆದ್ರೆ ಅಲ್ಲಿ ಹೈಪ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ನಾನು ಮಾ ನನಗೆ ಒಂದು ಡಾಲರ್ ಲೆವೆಲ್ ಕಂಪ್ಲೀಟ್ ಆಗೋಕ್ಕೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ನೀವು ನನ್ನ ವೀಡಿಯೋ ನೋಡೋದ್ರಿಂದ ನೀವು ಕೊಡೋ ಒಂದು ಚಿಕ್ಕ ಹೆಲ್ಪ್ ಅಷ್ಟೇ ಅದು. ಡಾಲರ್ ಲೆವೆಲ್ ಕಂಪ್ಲೀಟ್ ಮಾಡ್ಕೋಬೇಕು. ನಮ್ಮದು ಮೋನೋ ಆಗಿದೆ, ಡಾಲರ್ ಲೆವೆಲ್ ಕಂಪ್ಲೀಟ್ ಆದ್ರೇ ನಮಗೆ ಯೂಟ್ಯೂಬಿಂದ ಅರ್ನಿಂಗ್ ಸ್ಟಾರ್ಟ್ ಆಗೋದು. ಆದ್ದರಿಂದ ನೀವುಗಳು ಒಂದು ಸ್ವಲ್ಪ ಹೆಲ್ಪ್ ಮಾಡಿ ನಮಗೆ ಹೈಪ್ ಅನ್ನೋದನ್ನ ಆನ್ ಮಾಡಿಕೊಡಿ, ಲೈಕ್ ಕೊಡಿ ಫಸ್ಟು, ಆವಾಗ ನಿಮಗೆ ಹೈಪ್ ಆನ್ ಆಗುತ್ತೆ. ಓಕೆನಾ? ಬನ್ನಿ, ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಇದು ನೋಡಿ, ನಮ್ಮನೆ ಇವತ್ತಿಂದ ವಾಷಿಂಗ್ ಮಿಷಿನು ಈ ಥರ ಇದೆ. ಈ ವಾಷಿಂಗ್ ಮಿಷಿನ್ನ ನಾವು ಕ್ಲೀನ್ ಮಾಡಿಲ್ಲ ಅಂದರೆ ಬಟ್ಟೆಗಳು ಎಷ್ಟೇ ನೀವು ಪೌಡ್ರು ಲಿಕ್ವಿಡು ಏನೇ ಹಾಕೋಗಿದ್ರು ಕೂಡ ಬಟ್ಟೆ ಫ್ರೆಶ್ ಅನಿಸಲ್ಲ ಮತ್ತು ಗಮನ ಬರೋಲ್ಲ. ಒಂದು ಹದಿನೈದು ದಿವಸಕ್ಕೋ ಇಲ್ಲ ತಿಂಗಳಿಗೋ ಒಂದು ಸತಿನಾರು ವಾಷಿಂಗ್ ಮಿಷಿನ್ನ ಕ್ಲೀನ್ ಮಾಡಬೇಕು. ಇದು ಕ್ಲೀನ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಪ್ಲಗ್ ಇದೆಯಲ್ಲ, ಪ್ಲಗ್ನ ಎನಿ ಟೈಮು ನೀವು ವಾಷಿಂಗ್ ಮಿಷಿನಲ್ಲಿ ಆಫ್ ಅದು ಪ್ಲಗ್ ಹಾಕ್ದಂಗೆ ಇರಬಾರ್ದು. ನಿಮ್ಮದು ಕೆಲಸ ಎಲ್ಲ ಮುಗಿದ್ಮೇಲೆ ಪ್ಲಗ್ ರಿಮೂವ್ ಮಾಡಬೇಕು. ಫಸ್ಟ್ ನಾನು ಹೇಳ್ತಾ ಇರೋ ಟಿಪ್ ಇದು, ಆಯಿತಾ? ವಾಷಿಂಗ್ ಮಿಷಿನಲ್ಲಿ ನೋಡಿ, ನಾನು ಬಟ್ಟೆ ಆಲ್ರೆಡಿ ಹಾಕಿದ್ದೀನಿ, ಒಗ್ದಾಗಿದೆ. ಇದು ಸ್ವಲ್ಪ ಬಟ್ಟೆ ತೆಗೆದು ಬಿಡ್ತೀನಿ, ಆಮೇಲೆ ಇದನ್ನು ಕ್ಲೀನ್ ಮಾಡೋದು ಹೇಗೆ ಅಂತ ಹೇಳ್ತೀನಿ ಬನ್ನಿ. ಫಸ್ಟು ನಿಮ್ಮದು ಬಟ್ಟೆಗಳೆಲ್ಲ ಏನಾರು ಇದ್ದರೆ ಫಸ್ಟು ಎಲ್ಲ ಒಗೆದುಬಿಡಿ, ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಎಲ್ಲ ಆದಮೇಲೆ ಅದೆಲ್ಲ ತಗೊಂಡಾದಮೇಲೆ ವಾಷಿಂಗ್ ಮಿಷಿನಲ್ಲಿ ಈ ಥರ ಕೊಳೆ ಕೂತಿರುತ್ತೆ ನೋಡಿ. ಎಷ್ಟು ಕೂತಿರುತ್ತೆ ಅಂದರೆ ತುಂಬಾ ಕೂತ್ಕೊಳ್ಳುತ್ತೆ ನೋಡಿ, ಎಲ್ಲ ಬಂದು ಇಲ್ಲಿ ಕೂತಿರುತ್ತೆ. ಹೋಗೋ ಹೋಗೋಷ್ಟೆಲ್ಲ ಹೋಗುತ್ತೆ ಆಚೆಗೆ. ಆದಷ್ಟು ಬಂದು ರಬ್ಬರಾಗಿ ಹೋಗಿ ಒಂದು ತುಂಬ ಅಂಟ್ಕೊಂಡು ಕೂತ್ಕೊಂಡಿರುತ್ತೆ. ಈಗ ನಾನು ಹೆಚ್ಚು ಕಮ್ಮಿ ತಿಂಗಳು ಮೇಲೆ ಆಗಿದೆ ವಾಷಿಂಗ್ ಮಿಷಿನ್ ವಾಶ್ ಮಾಡಿ, ಆದ್ದರಿಂದ ತುಂಬ ಗಲೀಜು ಕಾಣಿಸ್ತಿದೆ, ಆಯಿತಾ? ಈಗ ಇದನ್ನು ಕ್ಲೀನ್ ಮಾಡೋದು ಮತ್ತು ಇದನ್ನು ಸೆಟ್ ಮಾಡೋದು ಎಲ್ಲ ಹೇಳ್ಕೊಡ್ತಾ ಹೋಗ್ತೀನಿ ನೋಡಿ. ವಾಷಿಂಗ್ ಮಿಷಿನ್ ಈ ಥರ ಇದೆ. ನನ್ನ ಹತ್ರ ಇರೋದು ಹೈಯರು. ನಿಮ್ಮ ಮನೆಗಳಲ್ಲಿ ಯಾವುದಿದೆಯೋ ಅದು ಯಾವುದು ಇದೇ ಆಗಬೇಕು ಅದೇ ಆಗಬೇಕು ಅಂತೇನಿಲ್ಲ, ನಿಮ್ಗೆ ಯಾವುದು ಮನಸ್ಸಿಗೆ ಇಷ್ಟ ಆಗುತ್ತೋ ಅದನ್ನು ತಗೋಬೋದು ನೀವು. ಇದು ನಾನು ಇವಾಗ ವಾಷಿಂಗ್ ಮಿಷಿನ್ನು ಆನಲ್ಲಿರೋದನ್ನ ವೀಡಿಯೋ ಹಾಕಿದ್ದೀನಿ. ಇದಿಷ್ಟು ವಾಷಿಂಗ್ ಮಿಷಿನ್ನು ಫಸ್ಟು ಮೇಲೆಲ್ಲ ಒರೆಸ್ಕೊಂಡು ಸೈಡಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ವಾಷಿಂಗ್ ಮಿಷಿನ್ ಕೆಳಗಡೆ ಎಲ್ಲ ಕೂತಿರುತ್ತೆ ಗಲೀಜೆಲ್ಲ, ಅದಕ್ಕೆ ನೀರೆಲ್ಲ ಹಾಕಿ ವಾಶ್ ಮಾಡ್ಕೊಬಿಡಿ. ಆಮೇಲೆ ವಾಷಿಂಗ್ ಮಿಷಿನ್ನ ಕ್ಲೀನ್ ಮಾಡೋದನ್ನ ಹೇಳ್ಕೊಡ್ತೀನಿ. ಇದು ನನ್ನ ಮೊದಲನೇ ಟಿಪ್ ಏನಂದರೆ, ಮಿಷಿನ್ ಆನಲ್ಲಿದ್ದಾಗ ಅದ್ರ ಮೇಲ್ಗಡೆ ಏನು ಐಟಮ್ಸ್ಗಳನ್ನ ಇಡೋಕ್ಕೆ ಹೋಗಬೇಡಿ. ಚಿಕ್ಕದಾಗಿ ಏನಾರು ಇದ್ದರೂ ಏನು ಪರವಾಗಿಲ್ಲ, ತುಂಬ ಹೆವಿ ವೆಯ್ಟ್ ಬರೋದೆಲ್ಲ ಏನು ಇಡಬೇಡಿ, ಓಕೆನಾ? ಅದು ನೀರು ಪಾಸಾಗೋ ಜಾಗ ಫ್ರೀಯಾಗಿರಲಿ. ನೀರು ಪಾಸಾಗೋದಕ್ಕೆ ನೀ ಪೈಪು ನೀರು ಹೋಗೋದಕ್ಕೆ ನೀಟಾಗಿ ಜಾಗ ಬಿಡಬೇಕು. ಯಾವುದೇ ಕಾರಣಕ್ಕೂ ನೀರು ಹೋಗೋದಕ್ಕೆ ಅದಕ್ಕೆ ಹಿಂಸೆ ಆಗಬಾರ್ದು, ಅಷ್ಟು ಫ್ರೀಯಾಗಿ ಇಡಬೇಕು, ಓಕೆನಾ? ಈ ಥರ ಜಗ್ಗಲ್ಲಿ ನೀರು ತಗೊಬಿಟ್ಟು ಈ ಪೈಪ್ ಹತ್ರ ನೀರು ಹಿಂಗೆ ಹಾಕಿ, ಅದು ಸಾರಿ ಪೈಪ್ ಹತ್ರ ಅಂತೀನಿ, ರಬ್ಬರ್ ಹತ್ರ ಹೀಗೆ ಉಜ್ಜಿ ತೊಳೆದು ಬಿಡಿ. ಅದು ಉಜ್ಜುತ್ತಾ ಉಜ್ಜುತ್ತಾ ನೀರು ಹಾಕಿ ಹಾಕಿ ಇದು ಮಾಡಿದಾಗ ಅದರಲ್ಲಿರೋ ಗಲೀಜು ನೀರೆಲ್ಲ ಹಾಗೆ ಪಾಸಾಗುತ್ತೆ, ಹೋಗ್ಬಿಡುತ್ತೆ. ಮೇಲ್ಗಡೆ ಎಲ್ಲ ರಬ್ಬರಲ್ಲೆಲ್ಲ ಗಲೀಜು ಕೂತಿರುತ್ತೆ. ನೀವು ಕೈ ಹಾಕಿ ನೀಟಾಗಿ ನೀರು ಹಾಕ್ಕೊಂಡು ಹಾಕ್ಕೊಂಡು ತೊಳ್ಕೊಳ್ಳಿ. ತೊಳೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ರೆ ಅದು ಸ್ವಲ್ಪ ಪಾಸಾಗುತ್ತೆ. ಅದು ಪಾಸಾಗೋವರೆಗೂ ನೀರು ಹಾಕಿ ಹಾಕಿ ತೊಳೀರಿ, ಆಯಿತಾ? ನಾನು ಸದ್ಯಕ್ಕೆ ನಿಮ್ಮ ಒಂದು ಕೈಲಿ ವಿಡಿಯೋ ಕ್ಯಾಮ್ರಾ ಹಿಡ್ಕೊಂಡು ಮಾಡೋಕ್ಕಾಗಿಲ್ಲ, ನಾನು ವಾಷಿಂಗ್ ಮಿಷಿನ್ ಮೇಲೆ ಇಟ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಹತ್ರ ಸ್ಟ್ಯಾಂಡ್ ಇಲ್ಲ, ನಿಮಗೆ ಸ್ಟ್ಯಾಂಡಲ್ಲಿ ಇಟ್ಟು ತೋರಿಸೋಷ್ಟು ಆಲ್ಮೋಸ್ಟ್ ನೀಟಾಗಿ ಫುಲ್ ವಿಡಿಯೋ ಆಗಿಲ್ಲ. ಅದು ಕ್ಯಾಮ್ರಾನ ವಾಷಿಂಗ್ ಮಿಷಿನ್ ಮೇಲೆ ಇಟ್ಟಿದ್ದೀನಿ ನಾನು. ಅದಕ್ಕೆ ಈ ಥರ ಉಜ್ಜಿ ತೊಳೆದ್ಬಿಡಿ, ನೀಟಾಗಿ ಹೋಗುತ್ತೆ ಅದು. ನೀರು ಹಾಕಿ ಹಾಕಿ ತೊಳೆದಷ್ಟು ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಇದನ್ನು ಕ್ಲೀನ್ ಮಾಡಿದ್ಮೇಲೆ ನಾವು ಒಂದು ಸತಿ ಕೆಳಗಡೆ ಒಂದು ಓಪನ್ ಏರಿಯಾ ಇದೆ, ಅದಕ್ಕೆ ನೀರೆಲ್ಲ ಗಲೀಜು ನೀರು ಮತ್ತು ಕಾಯಿನು ಇಲ್ಲ ಬಟ್ಟೆ ಪಿನ್ನು ಇಲ್ಲ ಏನಾದರೂ ಸೇಫ್ಟಿ ಪಿನ್ನು ಇಲ್ಲಾಂದರೆ ತಲೆದು ಹೇರ್ ಪಿನ್ನು ಏನಾದರೂ ಬಟ್ಟೆ ಒಳಗಡೆ ಹೋಗಿ ಸಿಕ್ಕಾಕೊಂಡ್ರೆ ಅದು ಬಂದು ಅದು ಹೋಗಿ ಅಲ್ಲಿ ಒಂದು ಜಾಗ ಇದೆ, ಅಲ್ಲಿ ಸ್ಟಕ್ ಆಗಿರುತ್ತೆ. ಅದರಿಂದ ನೀರು ಕ್ಲಿಯರಾಗಿ ಹೋಗ್ತಿರಲ್ಲ, ಆಯಿತಾ? ಆಮೇ ಅದನ್ನು ಕ್ಲೀನ್ ಮಾಡೋದನ್ನ ಹೇಳ್ಕೊಡ್ತೀನಿ. ಫಸ್ಟ್ ಇವಾಗ ಪೌಡ್ರೆಲ್ಲ ಹಾಕ್ತೀವಲ್ಲ, ಆ ಏರಿಯಾ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಇದರೊಳಗಡೆ ಕ್ಯಾ ಇದು ಏನು ಸೋಪಿನ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಹೋಗಿ ಹೋಗಿ ಡಸ್ಟಾಗಿ ಕೂತಿರುತ್ತೆ. ಅದನ್ನು ಉಜ್ಜಿ ತೊಳಿಬೇಕು. ಒಂದು ಸತಿ ತೊಳ್ಕೊಳ್ಳೋಣ ಲೈಟಾಗಿ. ಲೈಟಾಗಿ ಏನು ಒಂದು ಸ್ವಲ್ಪ ಚೆನ್ನಾಗಿ ನೀರು ಹಾಕ್ಬಿಟ್ಟು ಕೈ ಹಾಕಿ ಉಜ್ಜಿದ್ರೆ ಹೊಂಟೋಗುತ್ತೆ. ಅದರೊಳಗಡೆ ಸೋಪಿಂದಲ್ವ ಗಟ್ಟಿಯಾಗಿ ಗಟ್ಟಿ ಆಗ್ಬಿಟ್ಟಿರುತ್ತೆ. ಈ ಬೋರ್ವೆಲ್ ನೀರು ಇರೋದ್ರಿಂದ ಎಲ್ಲ ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಆಗುತ್ತೆ, ಒಂಥರ ಹಾರ್ಡ್ ಅಲ್ವ ನೀರು, ಅದರಿಂದ ಸ್ವಲ್ಪ ಎಲ್ಲ ಕಡೆ ಗಟ್ಟಿಯಾಗಿರುತ್ತೆ. ಈ ಥರ ನೀರು ಹಾಕ್ಬಿಟ್ಟು ಅದೆಲ್ಲನೂ ಉಜ್ಜಿ ಹಿಂಗೆ ಕೈ ಒಳಗಡೆ ಪುಷ್ ಮಾಡಿ, ಯಾವುದಕ್ಕೂ ಪ್ಲಗ್ ಮಾತ್ರ ರಿಮೂವ್ ಮಾಡಿರಿ. ಪ್ಲಗ್ ಮೇಲೆ ಇದ್ದಾಗ ಮಾಡಬೇಡಿ ಈ ಕೆಲಸಗಳೆಲ್ಲನೂ. ಹೇಳೋಕ್ಕಾಗಲ್ಲ, ಕರೆಂಟ್ ಕೆಲಸ ಅಲ್ವಾ, ಕರೆಂಟ್ ಇರುತ್ತಲ್ವ, ಯಾಕೆ ಬೇಕು ಕರೆಂಟ್ಗೂ ನೀರಿಗೂ ದೂರ ದೂರ. ಅದರಿಂದ ಪ್ಲಗ್ ರಿಮೂವ್ ಮಾಡಿಬಿಟ್ಟೇ ವಾಷಿಂಗ್ ಮಿಷಿನ್ಗೆ ಈ ಥರ ಎಲ್ಲ ನೀರು ಹಾಕಿ ತೊಳೀರಿ. ಕೈಯೆಲ್ಲ ಹಾಕ್ತಾಯಿರ್ತೀವಿ ಒಳಗಡೆ, ಹೇಳೋಕ್ಕಾಗಲ್ಲ, ಏನೂ ಆಗಲ್ಲ. ಆದ್ರೂ ನಮ್ಮ ಜಾಗ್ರತೆಯಾಗಿ ನಾವು ಇರಬೇಕು. ಯಾವುದೇ ಕಾರಣಕ್ಕೂ ನೀವು ಕರೆಂಟ್ ವೈರನ್ನ ಹಾಕ್ಬಿಟ್ಟು ಆಮೇಲೆ ನೀರೆಲ್ಲ ಎರಚಿ ತೊಳೆಯೋಕೆ ಹೋಗಬೇಡಿ. ಪ್ಲಗ್ ರಿಮೂವ್ ಮಾಡಿ ಇಟ್ಬಿಟ್ಟು ಈ ಥರ ಎಲ್ಲ ನೀರು ಹಾಕಿ ತೊಳೀರಿ.
ಆಯಿತಾ? ತೊಳೆದಾದ್ಮೇಲೆ ಡೋರ್ ಮೇಲೆಲ್ಲ ಡಸ್ಟ್ ಎಲ್ಲ ಕೂತಿರುತ್ತೆ, ಅದನ್ನು ತೊಳ್ಕೊಳ್ಳಿ. ನಾನು ಎಲ್ಲ ಉಜ್ಜಿ ತೊಳಿತಾ ಇದ್ದೀನಿ ಒಂದು ಸೈಡಿಂದ ನೀರು ತಗೊಂಡು. ನೋಡಿ, ಇದನ್ನು ತೊಳ್ಕೊಂಡು ಬಂದಿದ್ದೀನಿ, ಫಿಕ್ಸ್ ಮಾಡ್ಕೊಂಡು ಹಾಕ್ತೀನಿ. ಅದೊಂದು ದೊಡ್ಡ ವಿಷಯ ಏನಲ್ಲ, ಅದು ಹಿಂಗೆ ಎಳೆದ್ರೆ ಬಂದ್ಬಿಡುತ್ತೆ. ಅದ್ರ ಮೇಲೆ ಫಿಕ್ಸ್ ಮಾಡಿಬಿಟ್ಟು ಮತ್ತೆ ಹಾಕೋದು ವಾಪಸ್ಸು, ಅಷ್ಟೇ, ಸ್ಟಕ್ ಆಯಿತು. ಇನ್ನು ನೆಕ್ಸ್ಟು ಇಲ್ಲಿ ಕೆಳಗಡೆ ಬನ್ನಿ, ಈ ಜಾಗದಲ್ಲಿ ಹಿಂಗೆ ಒಂದು ಸ್ಕ್ರೂ ಡ್ರೈವರು ಏನಾರು ತಗೊಂಡು ಈ ಥರ ಪುಷ್ ಮಾಡಿ ತೆಗೆದ್ರೆ ಬಂದ್ಬಿಡುತ್ತೆ, ಡೋರ್ ಬರುತ್ತೆ. ಸ್ವಲ್ಪ ಟೈಟ್ ಇರುತ್ತೆ, ತುಂಬ ಈಸಿಯಾಗಿ ಬರೋಲ್ಲ, ಸ್ವಲ್ಪ ಗಟ್ಟಿ ಹಿಡ್ಕೊಂಡು ಎಳಿಬೇಕು. ಆಮೇಲೆ ಇಲ್ಲೊಂದು ಲಾಕ್ ಇದೆ ಬ್ಲ್ಯಾಕ್ ಕಲರಲ್ಲಿ, ಅದನ್ನು ಹಿಂಗೆ ಥ್ರೆಡ್ ತಿರುಗಿಸ್ದಂಗೆ ತಿರುಗಿಸಿದ್ರೆ ನೋಡಿ ಅದರಲ್ಲಿರೋ ನೀರೆಲ್ಲ, ಈ ನೀರು ಮುಗ್ಳು ವಾಸನೆ ಬರ್ತದೆ, ಬರ್ತಾ ಇರುತ್ತೆ ತುಂಬ ದಿವಸ ಅಲ್ಲೇ ನಿಂತು ನಿಂತು, ಅದು ಹೋಗಿ ಪಾಸಾಗಿರಲ್ಲ, ಅಲ್ಲೇ ಇರುತ್ತೆ. ಅದರಿಂದ ನೀವು ತಿಂಗ್ಳಿಗೊಂದು ಸತಿ ಇದನ್ನು ತೆಗಿತಾ ಇರಬೇಕು. ಇಲ್ಲ ಅಂದರೆ ಅದು ನಿಂತು ನಿಂತು ಒಂಥರ ಪಾಚಿ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಬಟ್ಟೆ ಕೂಡ ವಾಶ್ ಮಾಡಿದ್ರು ಅದೇ ವಾಸನೆ ಬರ್ತಾ ಇರುತ್ತೆ. ಅದರಿಂದನೇ ನೀವು ಇಲ್ಲಿ ತೆಗ್ದು ಕ್ಲೀನ್ ಮಾಡ್ಕೋಬೇಕು. ಕಾಯಿನೆಲ್ಲ ಸಿಕ್ಕಿದೆ ತೆಗೆದಾಗ, ಬಟ್ಟೆ ಪಿನ್ ಸಿಕ್ಕಿದೆ. ಆಮೇಲೆ ಈ ಏನು ಸ್ಯಾ ಬಟ್ಟೆಗಳಲ್ಲಿ ಸ್ಟೋನ್ ಏನಾರು ಇರುತ್ತಲ್ಲ, ಅದು ಕೂಡ ಬಂದು ಇಲ್ಲೇ ಸ್ಟಕ್ ಆಗಿರುತ್ತೆ. ಅದೆಲ್ಲ ತೆಗಿಬೋದು, ತೆಗೆದ್ರೆ ಎಲ್ಲ ಒಂದೇ ಸತಿ ಬಂದ್ಬಿಡುತ್ತೆ. ನಾನು ಇವಾಗ ಸ್ಟೋನ್ ಇರೋದೆಲ್ಲ ಹಾಕೋದಿಲ್ಲ, ಏನಾದ್ರು ಇದ್ರೂ ನೋಡ್ಬಿಟ್ಟು ಕಾಯಿನ್ ಏನಾರು ಇದ್ದರೆ ಹಾಕಿ ನೋಡ್ಬಿಟ್ಟು ಹಾಕ್ತೀನಿ. ಆದ್ದರಿಂದ ಇವಾಗ ಸದ್ಯಕ್ಕೆ ಏನೂ ಇಲ್ಲ ಅದರಲ್ಲಿ. ಇದನ್ನು ತೆಗೆದ್ಬಿಟ್ಟು ಮತ್ತು ಈ ಇಲ್ಲಿ ಒಂದು ವೈಟ್ ಕಲರ್ದು ಇದಿದೆಯಲ್ಲ ಡೋರ್, ಅಕಸ್ಮಾತು ನಮ್ಮದು ಇದು ಡೋರು ನಾವು ಆನ್ ಮಾಡಿಬಿಟ್ಟಿದ್ದೀವಿ, ವಾಷಿಂಗ್ ಮಿಷಿನು ಕರೆಂಟ್ ಹೋಗ್ಬಿಡ್ತು, ಇಲ್ಲ ಏನಾದ್ರು ಸಿಕ್ಕಾಕೊಂಬಿಟ್ಟಿದೆ ಅದರೊಳಗಡೆ, ಅದನ್ನು ತಗೋಬೇಕು ಅರ್ಜೆಂಟು ಅಂತ ಏನಾರು ಇದ್ದರೆ ಆ ವೈಟ್ ಕಲರ್ನ ಕೆಳಗಡೆ ಪುಷ್ ಮಾಡಿಬಿಟ್ಟು ಡೋರ್ನ ಓಪನ್ ಮಾಡ್ಬೋದು, ವೈರೆಲ್ಲ ಆಫ್ ಮಾಡಿಬಿಟ್ಟು. ಓಕೆನಾ? ವೈರು ಮತ್ತು ಸ್ವಿಚ್ಚು ಎಲ್ಲ ಆಫ್ ಮಾಡಿ ಮಿಷಿನೆಲ್ಲ ಫುಲ್ ಆಫ್ ಮಾಡಿಬಿಟ್ಟು ಅದನ್ನು ಇಟ್ಕೊಂಡು ಕೆಳಗಡೆ ಪುಷ್ ಮಾಡಿದ್ರೆ ಡೋರ್ ಲಾಕ್ ಓಪನ್ ಆಗುತ್ತೆ. ಆಗ ನೀವು ಒಳಗಡೆ ಏನಾದ್ರು ಮಿಸ್ಸಾಗಿ ಹಾಕ್ಬಿಟ್ಟು ಗ್ಯಾಪ್ನ ಬಂದಿಲ್ಲ, ಆಮೇಲೆ ಗ್ಯಾಪ್ನ ಬಂತು ಅನ್ನೋದಿದ್ದರೆ ನೀವು ತಗೊಬೋದು. ಓಕೆನಾ? ಆಮೇಲೆ ಪ್ಲಗ್ ಹಾಕ್ಬಿಟ್ಟು ಇವಾಗ ನಾನು ಖಾಲಿ ಮಿಷಿನ್ ರನ್ ಮಾಡ್ತಾಯಿದ್ದೀನಿ. ಖಾಲಿ ಮಿಷಿನ್ ಏನಕ್ಕೆ ರನ್ ಮಾಡೋದು ಅಂದರೆ ಅದರೊಳಗಡೆ ಎಲ್ಲರೂ ಸ್ಟೀಲ್ದು ಡ್ರಮ್ ಇದೆಯಲ್ಲ, ಅಲ್ಲೆಲ್ಲರೂ ಡಸ್ಟ್ಗಳು ಏನಾದ್ರು ಕೂತಿದೆಯಾ ಅಂತ ಒಂದು ಸತಿ ಚೆಕ್ ಮಾಡೋಕ್ಕೆ, ಅದು ಕ್ಲೀನ್ ಮಾಡ್ಕೊಳ್ಳಿ ಅಂತೇಳಿ ಖಾಲಿ ಮಿಷಿನ್ನ ರನ್ ಮಾಡಬೇಕು. ನಾನು ಒಂದು ನಲ್ವತ್ತೈದು ನಿಮಿಷಕ್ಕೆ ಹಾಕ್ತೆ, ಹ್ಯಾಂಡ್ ವಾಶಿಗೆ ಹಾಕಿ ಕೂರಿಸ್ತೀನಿ. ನೀವು ಇಲ್ಲಿ ಜೀನ್ಸ್ಗೆ ಆಗಲಿ, ಹುಲ್ಲನ್ಗೆ ಆಗಲಿ, ಬೇಬಿ ವಾಶ್ಗೆ ಆಗಲಿ, ಬೆಡ್ಶೀಟ್ಗೆ ಆಗಲಿ ಎಲ್ಲ ಬೇರೆ ಬೇರೆ ಸೆಟ್ಟಿಂಗ್ ಇದೆ. ನೀವು ಅದನ್ನೇ ಸೆಟ್ ಮಾಡಿಕೊಂಡೆ ನೀವು ಮಾಡ್ಬೋದು. ನಾನಿವಾಗ ಬರೀ ಡ್ರಮ್ಮು ಓಡಿಸ್ತಾ ಇದ್ದೀನಿ, ಅದರಿಂದ ಹ್ಯಾಂಡ್ ವಾಶ್ಗೆ ಹಾಕ್ತಾಯಿದ್ದೀನಿ. ಮತ್ತು ಇದನ್ನು ಲಾಕ್ ಮಾಡಬೇಕು ವಾಪಸ್ಸು. ನಾನು ಮರ್ತೇ ಬಿಟ್ಟಿದ್ದೆ, ಹಾಗೆ ಆನ್ ಮಾಡ್ತಾಯಿದ್ದೆ, ಮತ್ತು ಹೋಗಿ ವೀಡಿಯೋ ಮಾಡ್ಕೊಂಡು ಹಾಕ್ದೆ. ಇದನ್ನು ಲಾಕ್ ಮಾಡಿದೆ, ಅದನ್ನು ವೀಡಿಯೋ ಸರಿಯಾಗಿ ಆಗಿಲ್ಲ. ಅದು ಫುಲ್ ಹಿಂಗೆ ಥ್ರೆಡ್ ಫುಲ್ ಟೈಟ್ ಮಾಡಬೇಕು. ಟೈಟ್ ಮಾಡಿಬಿಟ್ಟು ಡೋರ್ ಲಾಕ್ ಮಾಡಿದ್ರೆ ಮುಗೀತು, ಅದು ಕ್ಲೀನಾಗಿರುತ್ತೆ. ನೋಡಿ, ವಾಷಿಂಗ್ ಮಿಷಿನ್ನು ಕ್ಲೀನಾಗಿದೆ, ಒಂದು ಸತಿ ಚೆಕ್ ಮಾಡಿ.
ನೋಡಿ, ಎಲ್ಲ ಕೊಳೆ ಎಲ್ಲ ಹೋಗಿದೆ. ಆಗಲೇ ನೋಡೋದಕ್ಕೂ ಈಗ ನೋಡೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ? ಆಮೇಲೆ ಸ್ಮೆಲ್ ಕೂಡ ಬರಲ್ಲ. ನೀವು ಏನು ಗಮ್ಮನ ಲಿಕ್ವಿಡ್ ಹಾಕಬೇಕು ಇವೆಲ್ಲ ಏನಿಲ್ಲ. ಇದಿಷ್ಟು ಕ್ಲೀನ್ ಮಾಡ್ಕೊಂಡು ನೀವು ಆ ನೀರನ್ನ ರಿಮೂವ್ ಮಾಡ್ತಾಯಿದ್ರೆ ಆವಾಗ ಆವಾಗ ಯಾವ ಬಟ್ಟೆನೂ ವಾಸನೆ ಬರೋದಿಲ್ಲ. ಪ್ಲಗ್ ತೆಗಿಯೋದ ಮರಿಬೇಡಿ. ನನ್ನ ಕರೆಂಟು ಕೈಯಲ್ಲಿ ಇದು ತುಂಬ ಟೈಟ್ ಇದೆ, ಅದು ಎರಡು ಕೈಲೂ ತೆಗಿಬೇಕು, ಆದ್ದರಿಂದ ತೋರ್ಸೋಕ್ಕಾಗಿಲ್ಲ, ತೆಗ್ದಿದ್ದೀನಿ. ಓಕೆನಾ ಫ್ರೆಂಡ್ಸ್, ವಿಡಿಯೋ ಕೊನೆವರೆಗೂ ನೋಡ್ತಾ ಇರೋರಿಗೆ ಧನ್ಯವಾದಗಳು. ಹೀಗೆ ನನ್ನ ವಿಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you friends. ನನ್ನ ವಿಡಿಯೋ ಕೊನೆವರೆಗೆ ನೋಡ್ತಿರೋರಿಗೆಲ್ಲರಿಗೂ ನನ್ನ ನೋಡಿ ಪ್ಲಗ್ ತೆಗ್ದಿದ್ದೀನಿ, ಕ್ಯಾಮ್ರಾ ಉರ್ಟಾಗಿದೆ, ಸಾರಿ, ಬಾಯ್.